ನಮಸ್ಕಾರ ರಫೀಕ್ ಅವರೇ.
ನಮಸ್ಕಾರ.
ಏನು ಚಿಕ್ಕಮಗಳೂರು ಜಿಲ್ಲೆ ಎನ್ಆರ್ಪುರ ತಾಲೂಕು ಮಾಗುಂಡಿ ಏನು ಕುಗ್ರಾಮದಲ್ಲಿ ಏನು ನಿರಂತರವಾಗಿ ಸಮಾಜ ಸೇವೆಯನ್ನು ನೀಡ್ತಾ ಇದ್ರಿ?
ಈ ಸಂದರ್ಭದಲ್ಲಿ ನಮ್ಮ ಮಾಗುಂಡಿ ಗ್ರಾಮದ ಜನತೆ ಹಾಗೂ ಮಾಗುಂಡಿ ಶಾಲೆಯ ಮುಖ್ಯೋಪಾಧ್ಯಾಯರು, ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ತುಂಬ ಸಹಾಯ ಮಾಡಿದ್ದಾರೆ. ನಮ್ಮ ಬೆನ್ನು ಹಿಂದೆ ನಿಂತು ತುಂಬ ಬೆಂಬಲವಾಗಿ ನಿಂತಿದ್ದಾರೆ. ಅವರಿಗೆ ನನ್ನ ಪರವಾಗಿ ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ.
ಎಷ್ಟು ವರ್ಷಗಳಿಂದ ನೀವು ಸಮಾಜ ಸೇವೆ ನೀಡ್ತಾ ಇದ್ದೀರಿ?
10-12 ವರ್ಷಗಳಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬರ್ತಾ ಇದ್ದೇನೆ. ಸರ್ಕಾರಿ ಶಾಲೆಗಳನ್ನೇ ಜಾಸ್ತಿ ಗುರುತಿಸಿ ಅವರಿಗೆ, ಶಾಲಾ ಮಕ್ಕಳಿಗೆ ಪುಸ್ತಕ, ಪೆನ್ನು, ಪೆನ್ಸಿಲು, ಅವರಿಗೆ ಏನು ಬೇಕು ಆ ಎಲ್ಲ ಸಹಾಯವನ್ನು ಮಾಡ್ತಾ ಇದ್ದೇನೆ.
ಎಷ್ಟು ಶಾಲೆಗಳಿಗೆ ನೀವು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಪುಸ್ತಕಗಳನ್ನ ನೀಡಿದ್ದೀರಿ?
7 ಶಾಲೆಗಳಿಗೆ ಕೊಟ್ಟಿದ್ದೇನೆ ಸರ್ಕಾರಿ ಶಾಲೆಯಲ್ಲಿ.
ಏನು ಸರ್ಕಾರಿ ಶಾಲೆಗಳಿಗೆ ನೀಡಬೇಕು ಅಂತೇಳಿ ನಿಮ್ಮ ಮನಸ್ಸಿಗೆ ಬಂದಿದೆ?
ನಾನು ಸರ್ಕಾರಿ ಶಾಲೆಯಲ್ಲೇ ಓದಿದ್ದು, ಮಾಗುಂಡಿ ಸರ್ಕಾರಿ ಶಾಲೆಯಲ್ಲಿ. ಹಾಗಾಗಿ ಅಲ್ಲಿಗೆ ಬರುವಂಥವರು ಕಡು ಬಡವರಾಗಿರ್ತಾರೆ, ಕೂಲಿ ಕೆಲಸ ಮಾಡಿ ಮಕ್ಕಳನ್ನು ಕಳಿಸಿರುತ್ತಾರೆ. ಮತ್ತು ಅವರಿಗೆ ಕಾಡಿನಿಂದೆಲ್ಲ ಬರಲಿಕ್ಕೆ ಆಟೋ ಯಾ ಬಸ್ಸಿನ ವ್ಯವಸ್ಥೆ ಇರುವುದಿಲ್ಲ. ಆ ಸಮಯದಲ್ಲಿ ನಾನೇ ಕರ್ಕೊಂಬಂದು ಶಾಲೆ ಬಿಟ್ಟು ಮತ್ತೆ ವಾಪಸ್ ಕರ್ಕೊಂಡೋಗಿ ಬಿಟ್ಟಿದ್ದು ಉಂಟು. ಅವರ ಹತ್ರ 1 ರೂಪಾಯಿ ನಾನು ತಗೊಂಡಿಲ್ಲ. ನಿರಂತರವಾಗಿ ಮಾಡ್ತಾನೆ ಬರ್ತಾ ಇದ್ದೀನಿ 10 ವರ್ಷದಿಂದ.
ಈ ಥರ ಒಂದು ಸೇವೆ ಕೊಡಬೇಕು ಅಂತೇಳಿ ನಿಮ್ಮ ಮನಸ್ಸಿಗೆ ಯಾವತ್ತು ಬಂತು ಸರ್?
ಅದು ಸರ್ಕಾರಿ ಶಾಲೆಗೆ ಕೊಡಬೇಕಂತ, ನಾನು ಸಹ ಸರ್ಕಾರಿ ಶಾಲೆಯಲ್ಲಿ ಓದಿದ್ದಲ್ಲ, ಹಾಗಾಗಿ ಮಕ್ಕಳು ಅಲ್ಲಿ ಬರೋರು ಬಡವರಾಗಿರ್ತಾರೆ. ಅದು ನನಗೆ ತುಂಬ ಖುಷಿ ಕೊಡುತ್ತದೆ.
ಅದೇ ರೀತಿ ನೀವು ಏನು ಉದ್ಯೋಗ ಮಾಡ್ತೀರಾ?
ನಾನು ಪೋಸ್ಟ್ ಆಫೀಸ್ನಲ್ಲಿ ಬದಲಿ ನೌಕರನಾಗಿ ಕೆಲಸ ಮಾಡ್ತೀನಿ. ಮತ್ತು ಹುಯಿಗೆಯಲ್ಲಿ ಒಂದು ಹೋಮ್ ಸ್ಟೇ ಇದೆ, ಅಲ್ಲಿಗೆ ಏನು ಸಾಮಾನು ಬೇಕೋ ಅವರಿಗೆ ಫೋನ್ ಬಂದಾಗ ಅವರಿಗೆ ತೆಗೆದುಕೊಂಡು ಹೋಗಿ ಕೊಟ್ಟು ಬರಬೇಕು. ಮತ್ತು ಬ್ಯಾಂಕಿಂದು, ಪೋಸ್ಟ್ ಆಫೀಸು, ಪಂಚಾಯತಿದು ಏನು ಕೆಲಸ ಇದ್ದರೂ ಮಾಗುಂಡಿ ಜನಗಳಿಗೆ, ಹುಯಿಗೆರೆದು ಜನಗಳಿಗೆ ಮಾಡಿಕೊಡ್ತೇನೆ. ಅವ್ರ ಹತ್ರ ನಾನು ಜಾಸ್ತಿ ಏನು ತೊಗೊಳ್ಳಲ್ಲ, ಸಮಾಜ ಸೇವೆ ಎಲ್ಲ ನನ್ನ ಕೈಲಾಗೋದು ನಾನು ಮಾಡ್ತೀನಿ. ಬಾಳೆಹೊನ್ನೂರಿಗೆ ಇಲ್ಲಿಂದ ಮಾಗುಂಡಿಯಿಂದ ಹೋಗಿ ಬರಲಿಕ್ಕೆ ಅವರಿಗೆ ಕಷ್ಟ ಆಗುತ್ತೆ ತುಂಬ ಜನಗಳಿಗೆ. ಚೆಕ್ಕು ಅವ್ರದ್ದು ವಿತ್ಡ್ರಾ ಮಾಡಬೇಕು ಮತ್ತು ಬ್ಯಾಂಕಿಗೆ ಕಟ್ಟೋಕ್ಕಿರುತ್ತೆ, ಇಲ್ಲ ಬಸ್ಸಲ್ಲಿ ಯಾವ್ದಾರು ಮೆಡಿಸನ್ ಬರುತ್ತೆ, ಅದನ್ನು ತಗೊಳ್ಬೇಕು, ಅವ್ರಿಗೆ ತಂದು ಕೊಡಬೇಕು. ಹೀಗೆ ದಿನಚರಿ ಮಾಡ್ತಾಯಿದ್ದೀನಿ. ಕಷ್ಟ ಆಗುತ್ತೆ, ಆದರೂ ದುಡಿದಿದ್ರಲ್ಲಿ ಅರ್ಧ ಭಾಗ ಅವರಿಗಾಗಿ ಮೀಸಲಿಟ್ಟಿದ್ದೀನಿ. ಅದು ನನ್ನ ಅಕ್ಕ ಮತ್ತು ನನ್ನ ಹೆಂಡತಿ. ಇರೋದು ಭೂಮಿಯಲ್ಲಿ 3 ದಿನ, ಇವತ್ತಿದ್ದವ್ರು ನಾಳೆ ಇರುವುದಿಲ್ಲ ಅಂತ ಹೇಳ್ತಾ ಇದ್ರು. ಹಾಗಾಗಿ ಇರೋದ್ರೊಳಗೆ ಏನಾದರೂ ಒಂದು ಸಾಧನೆ ಮಾಡಬೇಕಂತ ಮಾಡ್ತಾಯಿದ್ದೀನಿ.
ನಿಮ್ಮ ಜೀವನಕ್ಕೆ ಹಣ ಸಾಕಾಗುತ್ತೆ ಅಷ್ಟು?
ಕಷ್ಟ ಆಗುತ್ತೆ, ಆದರೂ ತೊಂದರೆ ಇಲ್ಲ.
ಎಷ್ಟು ಶಾಲೆಗಳಿಗೆ ನೀವು ಪುಸ್ತಕಗಳ ವಿತರಣೆ ಮಾಡಿರ್ಬೋದು ಸರ್?
5-6 ಶಾಲೆಗಳಲ್ಲಿ ವಿತರಣೆ ಮಾಡಿದ್ದೀವಿ.
ಎಷ್ಟು ಮಕ್ಕಳಿದ್ದಾರೆ ಸರ್?
150 ಮಕ್ಕಳಿದ್ದಾರೆ.
150 ಮಕ್ಕಳಿಗೆ ನೀವು ನೀಡ್ತಾ ಇದ್ದೀರಿ. ಯಾವ್ಯಾವ ಶಾಲೆ ಸರ್?
ಗಬ್ಗಲ್ ಹೈಸ್ಕೂಲು, ಮಾಗುಂಡಿ, ಮಾಗುಗೋಡು, ಕೂಡ್ಲಿ, ಜಕ್ನಕ್ಕಿ, ಬಾಳೆಹೊನ್ನೂರು, ಮತ್ತೊಂದು ಹರಿಹರಪುರ.
ಏನು ವಿದ್ಯಾಭ್ಯಾಸಕ್ಕೆ ಮಕ್ಕಳಿಗೆ ಸಹಕರಿಸಬೇಕು ಅಂತ ನಿಮ್ಮ ಮನಸ್ಸಿಗೆ ಬಂದಿತ್ತು, ಅದೇ ರೀತಿ ಬೇರೆ ರೂಪದಲ್ಲೂ ಮಾಡ್ಬೋದಿತ್ತಲ್ವ ಸರ್ ನಿಮಗೆ?
ಮಕ್ಕಳು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಅದಕ್ಕೋಸ್ಕರ ಅವರು ಸರ್ಕಾರಿ ಶಾಲೆಯಲ್ಲಿ ಓದಿ ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗಲಿ ಅಂತ ಹೇಳೋದು ನನ್ನ
ಎಲ್ಲಿ ಸಿಕ್ಕರು ಮಾತಾಡ
ಮಾತಾಡ್ತಾರೆ. ನನ್ನ ಜೊತೆ ಇದ್ದಂಥ ಮಕ್ಕಳು MBA ಮಾಡಿದ್ದಾರೆ, CA ಮಾಡಿದ್ದಾರೆ, BCA ಉಜಿರೆಯಲ್ಲಿ ಮಾಡ್ತಾಯಿದ್ದಾರೆ. ಮೊನ್ನೆ ಒಬ್ಬ ಸ್ನೇಹಿತನೂ ಅಷ್ಟೇ SSLCಯಲ್ಲಿ 625ಕ್ಕೆ 620 ತೆಗೆದಿದ್ದಾನೆ.
ಖುಷಿ ತರುವಂಥ ಕೆಲಸ ಅಂತ ನೀವು ಏನು ನಮ್ಮ ಮಾಧ್ಯಮದ ಮುಂದೆ ಹೇಳಿದರೆ
ಸಂತೋಷ ತರುತ್ತೆ.
ತುಂಬ ಸಂತೋಷ ಆಗ್ತದೆ ಸರ್. ಮುಂದೆ ಏನಾದ್ರು ಪ್ಲಾನ್ ಮಾಡಿದ್ದೀರಾ? ಇನ್ನಷ್ಟು ಏನಾದರೂ ಮಾಡಬೇಕು?
ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಆದರೆ ಹಣದ ತೊಂದರೆ ಇದೆ. ಅಷ್ಟು ಏನೇನೋ ಕನಸು ಕಂಡಿದ್ದೀನಿ, ಅದು ಕನಸು ನನಸಾಗುತ್ತಾ ಇಲ್ಲ ಗೊತ್ತಿಲ್ಲ. ಆದರೆ ಮುಂದ್ಗಡೆಯಿಂದ ಹೇಳೋಂಗಿಲ್ಲ, ಎಲ್ಲ ಹಿಂದ್ಗಡೆಯಿಂದ ಸಹಾಯ ಮಾಡಿದ್ದಾರೆ. ನಮಗೊಬ್ಬರು ಏನಾದರೂ ಸಹಾಯ ಮಾಡಿದಾಗ, ಅವ್ರಿಗೆ ಸಹಾಯ ನಾವು ಮಾಡಿದಾಗ ಅವರು 50 ಕೊಡಲ್ಲಿ 200 ರೂಪಾಯಿ ಕೊಡ್ತಾರೆ, 100 ರೂಪಾಯಿ ಕೊಡ್ತಾರೆ. ಹಿಡ್ಕ ನೀನು ಹಿಡ್ಕ ಅಂತ ಹೇಳ್ತಾರೆ.
ದೂರದಿಂದ ಬರುವಂಥ ಮಕ್ಕಳಿಗೆ ಏನು ಶಾಲೆಗೆ ಬಿಡುವಂಥ ಕೆಲಸಗಳಾಗಿರ್ಬೋದು ಸರ್, ನಿಮ್ಮ ಕೆಲಸದ ಸಮಯದಲ್ಲಿ ಈ ಒತ್ತಡದ ಸಮಯದಲ್ಲಿ ನೀವು ಹೇಗೆ ಅದನ್ನು ಮ್ಯಾನೇಜ್ ಮಾಡ್ತೀರಾ?
ಆದರೂ ನಮ್ಮದು ಮುಂದಿನ ಯೋಚನೆ ನಾವು ಮಾಡಲ್ಲ. ಆ ಟೈಮಲ್ಲಿ ಯಾರ್ದು ಫೋನ್ ಬರುತ್ತೆ ಆವಾಗ ನಾನು ಅದು ರಿಸೀವ್ ಮಾಡ್ತೀನಿ, ಹೋಗ್ತೀನಿ. ಅದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ನನ್ನ ಕೆಲಸ ನಾನು ಮಾಡ್ತಾನೆ ಇರ್ತೀನಿ, ಅದ್ರ ಮಧ್ಯದಲ್ಲಿ ಇದನ್ನು ಮಾಡ್ತೀನಿ ನಾನು.
ಈಗ ಅರ್ಜೆಂಟ್ ಈಗ ನಿಮ್ಮ ಬೇರೆ ಕೆಲಸಕ್ಕೆ ಹೋಗಲೇಬೇಕಾಗುತ್ತೆ. ಈ ಕಡೆ ಮಕ್ಕಳು ಫೋನ್ ಮಾಡ್ತಾರೆ, ರಫೀಕಣ ಎಲ್ಲಿದ್ದೀರಾ, ಒಂಚೂರು ನನಗೆ ಶಾಲೆಗೆ ಬಿಡಿ ಹಾಗೆ ಹೀಗೆ ಅಂದಾಗ ಈಗ ಅದನ್ನು ಹೇಗೆ ಮ್ಯಾನೇಜ್ ಮಾಡ್ತೀರಾ ನೀವು?
ಆಫೀಸಿಗೆ ಹೋಗೋದು ಸ್ವಲ್ಪ ಲೇಟ್ ಆಗ್ಬೋದು, ಇಲ್ಲ ಕೆಲಸಕ್ಕೆ ಹೋಗೋದು ಲೇಟ್ ಆಗುತ್ತೆ. ಫಸ್ಟ್ ಮಕ್ಕಳನ್ನ ಶಾಲೆ ಬಿಟ್ಟೆ ಮತ್ತೆ ಹೋಗೋದು.
ಈಗ ನಿಮ್ಮ ಏನು ಪೋಸ್ಟ್ ಆಫೀಸ್ ಅಂತ ಹೇಳಿದ್ರಿ, ಈಗ ಆಫೀಸಲ್ಲಿ ಕೇಳಲ್ವ ಏನು ಲೇಟಾಗಿ ಬಂದ್ರಿ, ಇಲ್ಲಿ ಕೆಲಸ ತುಂಬ ಬಿದ್ದಿದೆ, ಇದು ಯಾರು ಮಾಡೋದು ಅಂತೇಳಿ ಏನಾದರೂ ನಿಮ್ಗೆ ಒತ್ತಡ ತರುವಂಥ ಕೆಲಸ?
ಅದು ನಾನು ಬದಲಿ ನೌಕರರು, ನನಗೆ ಅಷ್ಟು ಒತ್ತಡ ತರಲ್ಲ. ಆಗ ಅವರು ಸಹಾಯನೂ ನಮಗಿದೆ. ಅವರು ನಮಗೆ ಹುರಿದುಂಬಿಸ್ತಾರೆ. ಅವ್ರಿಗೆ ಗೊತ್ತಿದೆ ನಾವು ಸಮಾಜ ಸೇವೆ ಮಾಡ್ತಾ ಇದ್ದೀವಿ ಅಂತ ಅವ್ರಿಗೆ ಗೊತ್ತು. ಅವ್ರಿಗೆ ಹೇಳಿ ಬರ್ತೀನಿ ನಾನು, ಇಲ್ಲ ಫೋನ್ ಮಾಡಿ ಹೇಳ್ತೀನಿ. ಫಸ್ಟ್ ಅದನ್ನು ಬಿಟ್ಟು ನಾನು ಮತ್ತೆ ಬರ್ತೀನಿ.
ಅಲ್ಲಿ ತನಕ ನಿಮ್ಮ ಕೆಲಸಗಳನ್ನ ಅವ್ರು ಮಾಡ್ಕೊಳ್ತಾರೆ.
ಮಾಡ್ತಾರೆ.
ಈಗ ಸ್ವಲ್ಪ ದಿನಗಳ ಹಿಂದೆ ATMನಲ್ಲೂ ಬೇರೆ ಕೆಲಸ ಮಾಡಿದ್ರಿ.
7 ವರ್ಷ ಮಾಡಿದ್ದೀನಿ ATMಲ್ಲಿ. ಅನುಭವ ಇರಬೇಕು. ಹಾಗಾಗಿ SSLC ಓದಿದ್ದೀನಿ.
ಸರ್, ಏನು ಓದಿದ್ರೆ? ಎಲ್ಲ ಕೆಲಸಗಳು ಮಾಡಿಕೊಂಡು, ಅದು ಮೆಡಿಕಲಲ್ಲಿ ಕೆಲಸ ಮಾಡಿರುವಂಥದ್ದಾಗಿರ್ಬೋದು, ಈ ಪೋಸ್ಟಲ್ಲಿ ಕೆಲಸ ಮಾಡಿರುವಂಥದ್ದಾಗಿರ್ಬೋದು.
ಅವ್ರು ತುಂಬ ಇಷ್ಟಪಡ್ತಾರೆ. ಮಾಗುಂಡಿ ಜನ ಆಗಲಿ, ಬಾಳೆಹೊನ್ನೂರು, ಹಿಂಗೆರೆ ಅವರೆಲ್ಲ ತುಂಬ ಆತ್ಮೀಯರವರು. ಮಾಗುಂಡಿಯಲ್ಲೂ ಅಷ್ಟೇ ಸಾರ್ವಜನಿಕ ಬ್ರದರ್ಸ್ ಇದ್ದಾರೆ, ಅವರು ನನಗೆ ತುಂಬ ಬೆಂಬಲವಾಗಿ ನಿಂತಿದ್ದಾರೆ. ಮೆಡಿಕಲ್ ಶಿವಕುಮಾರ್ ಅಷ್ಟೇ, ಚೂಡಾಮಣಿ ಸ್ಟೋರು ಅರುಣೇಂದ್ರವರಾಗಲಿ, ನನಗೆ ಜಾತಿ ಪ್ರಶ್ನೆ ಬರೋಲ್ಲ ಇದರಲ್ಲಿ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರಿಗೂ ಒಂದೇ ಥರ ನಾನು ನೋಡ್ತೀನಿ, ಅವರು ನನ್ನನ್ನು ಅದೇ ಥರ ನೋಡ್ತಾರೆ, ಟ್ರೀಟ್ ಮಾಡ್ತಾರೆ. ಹಾಗಾಗಿ ನಾನು ನನ್ನ ಕೆಲಸವನ್ನು ಮಾಡ್ತಾಯಿದ್ದೀನಿ.
ಎಲ್ಲ ಮನೆಗೂ ನನ್ನ ಮನೆ ಅನ್ನುವಂಥ ಭಾವನೆ ನಿಮ್ಮಲ್ಲಿದೆ. ಎಲ್ಲರ ಮನೆ ಒಳಗಡೆ ಹೋಗ್ತೀರಿ, ಅವರ ಯೋಗಕ್ಷೇಮಗಳನ್ನ ವಿಚಾರಿಸ್ಕೊಳ್ತೀರಿ.
ಯೋಗಕ್ಷೇಮ ಕೇಳ್ತೀನಿ.
ಅದೇ ರೀತಿ ಅವ್ರ ಹತ್ರ ಮಾತಾಡುವಂಥದ್ದು, ಅವ್ರ ಹತ್ರ ತಿರುಗಾಡುವಂಥ ಶೈಲಿ, ಇಲ್ಲಿ ನಾನೊಬ್ಬ ಮುಸಲ್ಮಾನ ಏನು ಒಂದು ತೋರ್ಪಡೆ ಇಲ್ಲದೆ ಎಲ್ಲರ ಹತ್ರ ಅನ್ಯೋನ್ಯವಾಗಿ ಬದುಕ್ತಾ ಇದ್ದೀರಿ. ಏನ್ ಹೇಳಕ್ ಬಯಸ್ತೀರಾ ಸರ್ ಈಗ?
ಅವರು ಇನ್ನು ಮುಂದೆಯೂ ನನಗೆ ತುಂಬ ಸಪೋರ್ಟಾಗಿ ನಿಲ್ಲಬೇಕು. ಅವರು ಇನ್ನು ಮುಂದೆ ನಾನು ತುಂಬ ಕನಸು ಕಂಡಿದ್ದೀನಿ, ಅದು ನನಸು ಮಾಡಬೇಕು. ನಾನು
ನಿಮ್ ಕನಸಾದ್ರೆ ಏನ್ ಸರ್?
ಕನಸು ಈಗಲೇ ಹೇಳೋಕ್ಕಾಗಲ್ಲ, ನನಸಾಗಬೇಕು.
ಹೇಳಿ, ನಿಮ್ಮ ಕನಸು ಯಾವ್ದು ಏನು?
ಅದು ಇಲ್ಲಿ ಒಂದು ಕಾಲೇಜ್ ಬರಬೇಕು ಮಾಗುಂಡಿಗೆ. ಈ 10th ತನಕ ಇಲ್ಲಿದೆ. SSLC ನಂತರ ಬಾಳೆಹೊನ್ನೂರಿಗೆ ಹೋಗ್ಬೇಕು. ಅಲ್ಲಿಗೆ ಹೋಗೋಕ್ಕೆ ತುಂಬ ಮಕ್ಕಳಿಗೆ ಕಷ್ಟಕರ ಆಗುತ್ತೆ. ಅದನ್ನು PUC ಆದರೆ ಇನ್ನೂ ಒಳ್ಳೆಯದು. ಅದಕ್ಕಾಗಿ ತುಂಬ ಇದು ಮಾಡ್ತಾಯಿದ್ದೀನಿ.
ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಾ?
ಸರ್ಕಾರದವರು ಒಂದು ಇದು ಮಾಡಿದರೆ ಬಡ ಮಕ್ಕಳಿಗೆ ತುಂಬ ಸಹಾಯ ಆಗುತ್ತೆ. ಅವರು ಸ್ವಲ್ಪ ಸಹಾಯ ಮಾಡಿದರೆ ಆಗುತ್ತೆ, ಆಗಲ್ಲ ಅಂತೇನಿಲ್ಲ. ನಾಡಿನ ಜನತೆಯೂ ಸಹಾಯ ಮಾಡಬೇಕಾಗುತ್ತೆ. ಎಲ್ಲರೂ ಕೈ ಜೋಡಿಸಿದರೆ ಆಗುತ್ತೆ.
ಏನು ಪ್ರಥಮ ದರ್ಜೆ ಕಾಲೇಜ್ ಆಗಿರ್ಬೋದು, ದ್ವಿತೀಯ ದರ್ಜೆ ಕಾಲೇಜ್ ಆಗಿರ್ಬೋದು, ಬರಬೇಕು ಅನ್ನೋ ಒಂದು ಆಶಯ ನಿಮ್ದಿದೆ, ನಿಮ್ಮ ಕನಸು ಇದೆ. ಇದ್ರ ವಿಚಾರವಾಗಿ ಏನಾದರೂ ಬೇರೆಯವ್ರ ಹತ್ರ, ಈ ಅಧಿಕಾರಿಗಳ ಹತ್ರ ಮಾತಾಡುವಂಥ ಕೆಲಸ ಏನಾದ್ರು ಮಾಡಿದ್ರ ಇದಕ್ಕಿಂತ ಮುಂಚೆ?
ಇಲ್ಲ, ಇದುವರೆಗೂ ಮಾಡಿಲ್ಲ.
ಮಕ್ಕಳ ಮೇಲೆ ನಿಮಗೆ ಯಾಕೆ ಇಷ್ಟೊಂದು ಅಪಾರವಾದ ಪ್ರೀತಿ?
ನಾನು ಮದುವೆಯಾಗಿ 12 ವರ್ಷ ಆಗಿದೆ. ಮನೆಯವ್ರು ತೀರೋಗಿ 2 ವರ್ಷ ಆಗಿದೆ. ಮಕ್ಕಳಿಲ್ಲ. ಹಾಗಾಗಿ ಮಕ್ಕಳನ್ನು ತುಂಬ ಪ್ರೀತಿ ಮಾಡ್ತೀನಿ.
ಎಲ್ಲ ಮಕ್ಕಳು ನನ್ನ ಮಕ್ಕಳದಂತೆ ನೀವು ಅವ್ರನ್ನ ನೋಡ್ತಾ ಇದ್ದೀರಿ. ಈಗ ಆ ಮಕ್ಕಳ ಖುಷಿಯಲ್ಲೇ ನಿಮ್ಮ ಖುಷಿಯಾಗಿ ನೀವು ದಿನನಿತ್ಯ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ.
ಹೋಗ್ತೀನಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೇವೆ ಅಂತೇಳಿ ತುಂಬ ಇಷ್ಟ. ನಾನೇ ಕೊಡ್ತೀನಿ, ನಾನೇ ಕೊಡ್ತೀನಿ ಅಂತ ಮುಂದೆ ಬರ್ತಾಯಿದ್ರು. ಯಾರು ಬಂದರು ಮನೆಗೆ ಬಂದ್ರು ಅಷ್ಟೇ, ಮನೆಗೆ ಬಂದವ್ರಿಗೆ ಒಂದು ಗ್ಲಾಸ್ ನೀರು ಕೊಡದೆ ಅವ್ರು ಕಳಿಸ್ತಿರ್ಲಿಲ್ಲ. ಅವರಿಗೂ ಮಕ್ಕಳು ಅಂತೇಳಿದ್ರೆ ತುಂಬ ಪ್ರೀತಿ. ಹಾಗಾಗಿ ಯಾವ ಫಂಕ್ಷನ್ಗೆ ಅವ್ರು ಬರ್ತಿರ್ಲಿಲ್ಲ ನನ್ನ ಜೊತೆ.
ಆದರೆ ದೇವರು ಮಕ್ಕಳ ಅನುಗ್ರಹ ಕೊಡಲಿಲ್ಲ.
ನಾವು ಕೇಳ್ಪಟ್ಟಿರೋ ರೀತಿಯಲ್ಲಿ ನಿಮ್ಮ ಧರ್ಮಪತ್ನಿಗೆ ತುಂಬ ಇಷ್ಟಪಡ್ತೀವಿ. ಕೊನೆಗಾಲದಲ್ಲೂ ಸಮೇತ ತುಂಬಾ ಡಿಸ್ಟರ್ಬ್ ಆಗಿದೆ,
2 ವರ್ಷ ಮಂಗಳೂರು ಹಾಸ್ಪಿಟ್ಲಲ್ಲೇ ತೋರಿಸಿದ್ದೀನಿ, 2 ವರ್ಷ.
ತುಂಬ ಡಿಸ್ಟರ್ಬ್ ಆಗಿಬಿಟ್ರಿ ಸ್ವಲ್ಪ ಟೈಮು. ಒಂದು ಏನು 2 ವರ್ಷದ ಮಧ್ಯದಲ್ಲಿ ಏನು ನಿಮ್ಮ ಮನೆಯವ್ರು ತೀರೋದ ನಂತರ ಏನು ಒಂದು 6 ತಿಂಗಳು ತುಂಬಾ ಡಿಸ್ಟರ್ಬ್ ಆಗಿಬಿಟ್ರಿ.
ಆಗಿದ್ದೆ. ನೋಡಬೇಕು, ದೇವರು ಹೆಂಗಿಟ್ಟಿದ್ದಾನೆ ಹಾಗೆ
ಮದುವೆ ಆಗುವಂಥ ಪ್ಲಾನ್ ಇದೆಯಾ?
ಇದೆ, ನೋಡಬೇಕು.
ಸದ್ಯಕ್ಕೆ ಏನಾದ್ರು ಇದೆಯಾ?
ಸದ್ಯಕ್ಕಿಲ್ಲ, ಒಂದು 6 ತಿಂಗಳಿಲ್ಲ.
6 ತಿಂಗಳ ಮೇಲೆ ಮದುವೆ ಆಗ್ತೀರಾ? ಇಲ್ಲ ನೋಡಿದ್ದೀರಾ?
ಇಲ್ಲ, ನೋಡಬೇಕು.
ಏನಾದ್ರು ಇದ್ರೆ ಹೇಳಿ ಸರ್.
ಇಲ್ಲ ಇಲ್ಲ, ನೋಡ್ತಾ ಇದ್ದೀವಿ. ಯಾವುದಕ್ಕೂ ದೇವ್ರದ್ದು ಈಗ ಅನುಗ್ರಹ ಬರಬೇಕಲ್ಲ,
ಹ್ಞೂ ಒಂದು 6 ತಿಂಗಳು ಆಗಲ್ಲ, 7ನೇ ತಿಂಗಳಿಗೆ ಮದುವೆ ಉಂಟು ಅಂತಿದ್ದೀರಾ.
ನೋಡ್ಬೇಕು.
ಹಾಗೆ ಈಗ ಏನು ನೀವು ಈಗ ನಿಮ್ಮ ಮನೆಯವರೆಲ್ಲ ಏನು ಹೇಳ್ತಾರೆ ಸರ್ ಈಗ ನೀವು ಮಾಡುವಂಥ ಕೆಲಸಕ್ಕೆ?
ಅವ್ರು ಯಾರು ಇಷ್ಟು ತನಕ ಅಡ್ಡಿ ಬಂದಿಲ್ಲ, ಯಾರು ಯಾವ ಏನು ಹೇಳಲ್ಲ.
ಹ್ಞೂ ಹ್ಞೂ ನಿಮ್ಮ ಇಷ್ಟನೇ ಅವರಿಷ್ಟ.
ನನ್ನ ಇಷ್ಟನೇ ಅವ್ರ ಇಷ್ಟ.
ಸಾಕಾಗುತ್ತಾ ಸರ್ ನಿಮ್ಮ ಸಂಭಾವನೆಗೆ ತಕ್ಕಂತೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ?
ಕಷ್ಟಕರವಾಗಿದೆ ಈಗ ಎಲ್ಲರಿಗೂ, ಎಲ್ಲದರ ಬೆಲೆನೂ ಗಗನಕ್ಕೇರಿದೆ.
ಹ್ಞೂ
ಆದರೂ ಕಷ್ಟ ಆಗುತ್ತೆ. ನಾನು ದುಡ್ದಿದ್ರಲ್ಲಿ ಅರ್ಧ ಭಾಗ ಮಕ್ಕಳಿಗಾಗಿ ಮೀಸಲಿಟ್ಟಿದ್ದೀನಿ.
ಹ್ಞೂ
ಇವತ್ತೊಂದು 500 ರೂಪಾಯಿ ದುಡಿದೆ ಅಂತಂದರೆ 250 ರೂಪಾಯಿ ಮಕ್ಕಳಿಗಾಗಿ ಖರ್ಚು ಮಾಡ್ತೀನಿ.
ಇಲ್ಲಿರುವಂಥ ಬಡ ಕೂಲಿ ಕಾರ್ಮಿಕ ಮಕ್ಕಳು ಏನು ಅವರ ದುಡಿಮೆ ಇವತ್ತಿನ ದಿನದಂದು ಒಂದು 200ರಿಂದ 300 ಏನು ಸಂಭಾವನೆ ಇರುತ್ತೆ ಈಗ ತೋಟದಲ್ಲಿ ಕೆಲಸ ಮಾಡುವಂಥ ಕೆಲಸ ಕಾರ್ಮಿಕರಿಗೆ, ಮಕ್ಕಳಿಗೆ, ಸಾರಿ ತಂದೆ ತಾಯಿಗಳಿಗೆ. ಶಾಲೆಗೆ ಸೇರಿಸೋದು ದೊಡ್ಡ ವಿಷಯ, ಪುಸ್ತಕ ಕೊಡಿಸೋದು ದೂರದ ಮಾತು. ಆ ಕೆಲಸ ನೀವು ಮಾಡ್ತಾ ಇದ್ದೀರಿ ಅಂದಾಗ ಒಂದು ಮಗುವಿಗೆ ವಿದ್ಯಾಭ್ಯಾಸಕ್ಕೆ ನೀವು ಸಹಕರಿಸ್ತಿದ್ರಿ ಅಂದರೆ ಅದು ದೊಡ್ಡ ಮಾತಿನ ವಿಶೇಷಣೆ. ನಾಳೆ ದಿನ ಈ ಮಕ್ಕಳೆಲ್ಲ ನೀವು ಇಷ್ಟೆಲ್ಲ ಮಾಡ್ತಾ ಇದ್ದೀರಿ ಈ ಮಕ್ಕಳಿಗೋಸ್ಕರ, ಅದೇ ಮಕ್ಕಳು ನಿಮಗೆಲ್ಲ ಸಿಕ್ಕರು ಮಾತಾಡಿಸ್ತಾರೆ ಸರ್ ಅವರು?
ಮಾತಾಡಿಸ್ತಾರೆ, ಮನೆಗೆ ಬರ್ತಾರೆ. ಮೊನ್ನೆ ಹಬ್ಬಕ್ಕೆ ಕರೆದಿದ್ದೆ, ಬಂದಿದ್ದಾರೆ. 15 ಮಕ್ಕಳು ಬಂದಿದ್ದಾರೆ, ಊಟ ಮಾಡಿ ಹೋಗಿದ್ದಾರೆ.
ಹ್ಞೂ
ಬರ್ತಾರೆ, ಫೋನ್ ಕಾಂಟ್ಯಾಕ್ಟಲ್ಲಿ ಇರ್ತಾರೆ.
ಈಗ ನಿಮ್ಮ ಪ್ರೀತಿಯ ಮಕ್ಕಳಿಗೆ ಏನು ಹೇಳಕ್ ಬಯಸ್ತೀರಾ ಈ ಸಂದರ್ಭದಲ್ಲಿ?
ಮಕ್ಕಳು ಇನ್ನೂ ಓದಿ ಓದಿ ಅವರು ಒಳ್ಳೆ ಉದ್ಯೋಗಕ್ಕೆ ಸೇರಬೇಕು, ಸರ್ಕಾರಿ ಉದ್ಯೋಗ ಆಗಲಿ ಪ್ರೈವೇಟ್ ಆಗಲಿ. ಮನೆಯಲ್ಲೇ ಕೂರಬಾರ್ದು ಅಂತಷ್ಟೆ.
ಇಷ್ಟ ಅಂತ ಹೇಳೋದು ಯಾವುದೂ ಇಲ್ಲ, ಎಲ್ಲರೂ ಇಷ್ಟನೇ. 150 ಮಕ್ಕಳಿದ್ದಾರೆ, 150 ಮಕ್ಕಳು ಇಷ್ಟನೇ. ಒಬ್ಬರನ್ನೊಂಥರ ಒಬ್ಬರನ್ನೊಂಥರ ನಾನು ನೋಡೋದು, ಎಲ್ಲರೂ ತುಂಬ.
ಈಗ ಮಾಗುಂಡಿ ಶಾಲೆಯಲ್ಲಿ ಎಷ್ಟು ಮಕ್ಕಳು ಇರ್ಬೋದು ಸರ್?
ಮಾಗುಂಡಿಯಲ್ಲಿ 350 ಮಕ್ಕಳಿದ್ದಾರೆ.
350 ಮಕ್ಕಳಿಗೂ ನೀವು
ಅವ್ರು ಏನು ಕೇಳಿದ್ರು ನಾನು ಕೊಡಿಸ್ತೀನಿ. ಪೆನ್ನೇ ಬೇಕಂತ ಹೇಳ್ತಾರೆ, ಪೆನ್ಸಿಲೇ ಬೇಕು, ಏನು ಬುಕ್ಸೇ ಬೇಕು, ಯೂನಿಫಾರ್ಮೇ ಬೇಕಂತ ಹೇಳಿದ್ರೆ ಫೀಸ್ ಬೇಕಾದರೂ ಕೊಡ್ತೀವಿ. ಕಷ್ಟ ಆದವರು, ಅವರಿಗೆ ತುಂಬ ಕಷ್ಟ ಆದವರು ಇರ್ತಾರೆ.
ಎಷ್ಟು ಮಕ್ಕಳಿದ್ದಾರೆ ಸರ್ ಈಗ ಮಾಗುಂಡಿಯಲ್ಲಿ? ಆ ಥರ ಮಕ್ಕಳು, ಕಷ್ಟ ಇರುವಂಥ ಮಕ್ಕಳು
ಕಷ್ಟ ಆದವರು 100 ಮಕ್ಕಳು ಹೆಂಗಾರು ಇದ್ದಾರೆ. ಒಟ್ಟು 150, 200, 350 ಮಕ್ಕಳಲ್ಲಿ 150 ಮಕ್ಕಳು ಕಷ್ಟದವರು ಇದ್ದಾರೆ. ಎಲ್ಲ ಕೂಲಿ ಕೆಲಸ ಮಾಡೋರು, ದೂರದಿಂದ ಬರೋರು, ಬಸ್ಸಲ್ಲಿ ಬರ್ತಾರೆ. ಕಷ್ಟಕರ ಇದೆ ಮಕ್ಕಳಿಗೆ ಸರ್ಕಾರಿ ಶಾಲೆ.
ಇದ್ದೀರಿ ಅಂತ ಈ ಸಂದರ್ಭದಲ್ಲೇ ಹೇಳಕ್ಕೆ ಬಯಸ್ತೀರಿ. ಒಬ್ಬಂಟಿ ಏನು 6 ತಿಂಗಳ ನಂತರ ಮದುವೆ ಬೇರೆ ಅಂತ ಹೇಳ್ತಾ ಇದ್ರಿ.
6 ತಿಂಗಳಾಗಬೇಕಲ್ಲ.
ಆಗಲಿ, ಏನೋ ಮಾತುಕತೆ ಆಗಿರಬೇಕು.
ಇಲ್ಲ ಇಲ್ಲ, ನೋಡಿಲ್ಲ.
ಹ್ಞೂ
ಬರ್ತಾ ಇದೆ ಸಂಬಂಧ.
ಹ್ಞೂ
ನನಗೆ ಸರಿಯಾದ್ರೆ ಅವರಿಗಾಗಲ್ಲ, ಅವ್ರಿಗೆ ಸರಿಯಾದ್ರೆ ನನಗಾಗಲ್ಲ. ಅದು ಆ ಊರಿಂದ ಹುಡುಗಿ ಸುಮಾರು ಬಂದಿತ್ತು ಮಂಗಳೂರು ಸೈಡ್ದು.
ಹಾಂ
ಅವ್ರು ಹೇಳೋದು ನಮ್ಮದು ಗುಡ್ಡ ಪ್ರದೇಶ ಅಂದರೆ ಹಳ್ಳಿ ಅಂತ ಕೊಡಲ್ಲ ಅಂತ.
ಹಾಂ
ಹಾಗಾಗಿ ಎಲ್ಲ ನೋಡಿ ಎಲ್ಲ ಹೋಗ್ತಾರೆ ಇಲ್ಲಿಂದ.
ಹ್ಞೂ ಹೊಂದಾಣಿಕೆ ಸರಿ ಆಗ್ತಾ ಇಲ್ಲ ಅಂತ,
ಅಲ್ಲಿ ಹೋದ್ಮೇಲೆ ಇಲ್ಲ. ಆಗುತ್ತೆ, ಅದಕ್ಕೂ ಸಮಯ ಬರಬೇಕು.
ಸಮಯ ಸಂದರ್ಭಗಳು ಬರಲಿ ಅಂತ ಕಾಯ್ತಾ ಇದ್ರಿ.
ಬೇಗನೆ ಬರಲಿ ಅಂತ ಹಾರೈಸ್ತಾ ಇದ್ದೀನಿ.
ಯಾರು?
ಅಕ್ಕ ಮಾಡಿದ್ದಾರೆ, ದೊಡ್ಡ ಅಕ್ಕ ತುಂಬ ಸಹಾಯ ಮಾಡಿದ್ದಾರೆ. ಅವ್ರ ಕೈಯಿಂದನೂ ಕೊಟ್ಟಿದ್ದಾರೆ ನನಗೆ. ಬೇಕಾದ ಟೈಮಲ್ಲಿ ನಾನು ಸಣ್ಣದು ಓದುವಾಗನು ಬರೆಯುವಾಗನು ಅವರು ಎಲ್ಲ ಅವರೇ ನೋಡ್ಕೊಂಡಿದ್ದು ನಾನು ಸಣ್ಣದಿಂದ. ಅವರು ತೀರೋಗಿ ಈಗ 4 ವರ್ಷ ಆಯಿತು. 4 ವರ್ಷ ಆದಮೇಲೆ ಎಲ್ಲ ಆಲದ ಮರನೇ ಹೋದಂಗಾಯಿತು.
ನಾವು ಕೇಳ್ಪಟ್ವಿ ನಿಮ್ಮ ಅಕ್ಕ ಅಂದರೆ ತುಂಬ ಪ್ರೀತಿ ಅಂತೇಳಿ. ನಿಮ್ಮ ಅಕ್ಕನ ವಿಚಾರದಲ್ಲಿ ಏನಾದ್ರು ಹೇಳಕ್ಕೆ ಬಯಸ್ತೀರಾ?
ಅಕ್ಕ ನನಗೆ ಅಮ್ಮ ಇದ್ದಾರೆ, ಎರಡನೇ ತಾಯಿಯವರು. ಅವರು ತುಂಬ ಪ್ರೀತಿ ಮಾಡ್ತಿದ್ರು. ಅವ್ರ ಮಕ್ಳಿಗಿಂತ ನನ್ನನ್ನೇ ಪ್ರೀತಿ ಮಾಡ್ತಿದ್ರು. ಯಾವುದಕ್ಕೂ ಕಮ್ಮಿ ಮಾಡ್ತಿರಲಿಲ್ಲ ನನಗೆ. ಅವ್ರಿಗೆ ಏನು ಬೇಕಾದರೂ ನಾನೇ ತಂದು ಕೊಡಬೇಕು. ನನಗೇನು ಬೇಕಾದರೂ ಅವ್ರು ದುಡ್ಡು ಕೊಡ್ತಿದ್ರು, ಅವ್ರಿಗೆ ಏನು ಬೇಕಾದ್ರೂ ನಾನು ತಂದು ಕೊಡ್ತಿದ್ದೆ. ತಾಯಿ ಮಗನ ಥರ ಇದ್ವಿ ನಾವು, ಅಕ್ಕ ತಮ್ಮನ ಥರ ಇರಲಿಲ್ಲ. ಅವ್ರು ಕಳೆದೋದು ನಮ್ಗೆ ತುಂಬ ದುಃಖಕರ ವಿಷಯ.
ಏನು ಕೋವಿಡ್ ಸಂದರ್ಭದಲ್ಲಿ ಪ್ರಥಮ ಬಾರಿ ನಿಮ್ಮ ಅಕ್ಕ ಅವರು ತೀರೋಗ್ತಾರೆ. ಆ ನೋವನ್ನ ಘಾಸಿ ಮಾಡ್ಕೊಳೋ ಹೊತ್ತಲ್ಲಿ ತುಂಬ ನೋವನ್ನ ಅನುಭವಿಸ್ಬಿಡ್ತೀರಿ.
ಎಂತ ಮಾಡೋದು, ಎಲ್ಲ ದೇವರಿಷ್ಟ, ದೇವರಿಚ್ಛೆ ಅದು. ಅವ್ರು ಇದ್ದಿದ್ದರೆ ಈಗ ತುಂಬ ಖುಷಿ ಪಡ್ತಿದ್ರು.
ಹೇಗೆ ಸರ್ ಅದು?
ಸ್ಕೂಲಲ್ಲಿ ನನಗೆ ಸನ್ಮಾನ ಮಾಡಿದರು, JCಯಿಂದ ಸನ್ಮಾನ ಮಾಡಿದರು, ಚಿಕ್ಕಮಗಳೂರು ಅಂಗವಿಕಲ ಸ್ಕೂಲಲ್ಲೂ ಸನ್ಮಾನ ಮಾಡಿದ್ದಾರೆ, ನಾಲ್ಕೈದು ಕಡೆ ಸನ್ಮಾನ ಮಾಡಿದ್ದಾರೆ. ಸರ್ಕಾರಿ ಮಾಗುಂಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲೂ ಸನ್ಮಾನ ಮಾಡಿದ್ದಾರೆ. ಆ ಸಮಯದಲ್ಲಿ ಅಕ್ಕ ಮತ್ತು ಹೆಂಡತಿ ಇದ್ದರೆ ತುಂಬ ಸಂತೋಷ ಪಡ್ತಿದ್ರು.
ಅದೊಂದು ದಿನ ಭಾರಿ ತುಂಬ ನೋವು ಕೊಡ್ತು ಈ ಮನೆಯಿಂದ. ನೀವು ಯಾರನ್ನು ತುಂಬ ಇಷ್ಟಪಟ್ಟಿದ್ರಿ,
ನಾವು ಯಾರನ್ನ ತುಂಬ ಇಷ್ಟಪಡ್ತೀವಿ ಅವ್ರು ನಮ್ಮ ಜೊತೆ ಜಾಸ್ತಿ ದಿನ ಇರೋದಿಲ್ಲ, ಅದು ಹೇಳೋದಕ್ಕೆ ಇಷ್ಟಪಡ್ತೀನಿ.
ತುಂಬ ಇಷ್ಟಪಡ್ತಿದ್ರಿ, ನಿಮ್ಮ ಅಕ್ಕನಾಗಿರ್ಬೋದು, ನಿಮ್ಮ ಹೆಂಡ್ತಿನಾಗಿರ್ಬೋದು, ಅದೇ ಥರ ನಿಮ್ಮ ಇನ್ನೊಬ್ಬರು ಅಕ್ಕ ಇದ್ದರು ತಾನೆ. ನಿರಂತರ ಈ ಮೂರು ಮೂರು ನೋವುಗಳು ಒಟ್ಟೊಟ್ಟಿಗೆ ಬಂದಾಗ, ಸಾರಿ ಈ ಟೈಮಲ್ಲಿ ಕೇಳಬಾರ್ದು, ಅದಕ್ಕೆ ಹೇಳಲೇಬೇಕು ನಾನು, ಅದು ಹೇಗೆ ನೀವು ತಡ್ಕೊಂಡ್ರಿ ಸರ್?
ಎಂತ ಮನುಷ್ಯ ಅದನ್ನು ತಡ್ಕೊಳ್ಳೇಬೇಕಲ್ಲ. ಸಾವು ಎಲ್ಲರಿಗೂ ನಿಶ್ಚಿತ. ಅದು ಇವತ್ತು ಅವ್ರು ಸಾಯ್ತಾರೆ, ನಾಳೆ ನಾವು ಸಾಯ್ತೀವಿ. ಮನಸ್ಸು ದೃಢ ಮಾಡಿಕೊಂಡು ಇಟ್ಕೋಬೇಕಾಗುತ್ತೆ. ಮನಸ್ಸು ಕಲ್ಲಾಗಿಸಿ ಮುಂದೆ ನಡೀತಾ ಇದ್ದೀನಿ. ಎರಡು ಅಕ್ಕ ತೀರೋದು 4 ವರ್ಷ ಆಯಿತು, ಹೆಂಡತಿ ತೀರೋಗಿ 2 ವರ್ಷ ಆಯಿತು.
ನೀವು ತುಂಬ ಜೀವಕ್ಕಿಂತ ಹೆಚ್ಚು ಪ್ರೀತಿ ಮಾಡೋ ನಿಮ್ಮ ಅಕ್ಕನೇ ತೀರೋದಾಗ ಸ್ವಲ್ಪ ಮನಸ್ಸಿಗೆ ತುಂಬ ನೋವಾಗಿತ್ತು. ಅದರ ನಂತರ ನಿಮ್ಮ ಹೆಂಡತಿ ತೀರೋದ್ರು. ಏನು ಎಷ್ಟು ದಿನ ನಂತರ ತೀರೋದ್ರು ಸರ್?
ಹೆಂಡತಿ ಅಕ್ಕ ತೀರೋಗಿ 2 ವರ್ಷ ಆದ ನಂತರ ಹೆಂಡತಿ ತೀರೋದು.
ಅದ್ರ ಮೇಲೆ ನಿಮ್ಮ ಇನ್ನೊಬ್ಬರು ಅಕ್ಕ ತೀರೋದ್ರು. ಈ ಮೂರು ಮೂರು ನೋವನ್ನು ಅನುಭವಿಸ್ಕೊಂಡು ಆ ನಡುವೆನೂ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಬಾರ್ದು ಅಂತ ಅವತ್ತು ಸಮೇತ ನಾನು ಕೇಳ್ಪಟ್ಟೆ, ನಿಮ್ಮ ಮನೆಯಲ್ಲಿ ನಿಮ್ಮ ಹೆಂಡತಿ ತೀರೋಗಿದ್ರು, ಈ ಕಡೆ ಮಗುಗೆ ಸ್ಕೂಲಿಗೆ ಹೋಗೋಕ್ಕೆ ತುಂಬ ತೊಂದರೆ ಆಗ್ತಾ ಇತ್ತು. ಅವತ್ತು ಸಮೇತ ಆ ಮಗುನ ಕರ್ಕೊಂಡೋಗಿ, ಅದು ಯಾವ ಮಗು ಅಂತ ನಾನು ಹೇಳಲ್ಲ, ನನಗೆ ಗೊತ್ತಿದೆ, ಅವತ್ತು ಸಮೇತ ಆ ಮಗುನ ಮನೆಯಿಂದ ಕರ್ಕೊಂಡು ಬಂದು ಶಾಲೆಗೆ ತಗೊಂಡು ಬಂದ್ಬಿಡ್ತೀರಿ ಆ ನೋವಿನ ನಡುವೆ. ಅದು ಹೇಗೆ ಸರ್ ಆ ಮನಸ್ಸನ್ನ ಗಟ್ಟಿಯನ್ನು ಮಾಡ್ಕೊಂಡ್ರಿ?
ಮನಸ್ಸು ಕಲ್ಲು ಮಾಡ್ಕೋಬೇಕಾಗುತ್ತೆ, ಏನು ಮಾಡೋಂಗಿಲ್ಲ. ಫೋನ್ ಆ ಟೈಮಲ್ಲಿ ಸುಮಾರು ಬಂದಿದೆ, ನಾನು ಫೋನ್ ಸ್ವಿಚ್ ಆಫ್ ಮಾಡಿಟ್ಟಿದ್ದೆ. ಒಂದು ತಿಂಗಳು ಫೋನೇ ಯೂಸ್ ಮಾಡಿಲ್ಲ.
ಹ್ಞೂ
ಆದರೂ ಮನಸ್ಸು ಕಲ್ಲು ಮಾಡ್ಕೊಂಡು ಮತ್ತೆ ನನ್ನ ಕೆಲಸ ನಾನು ಮಾಡ್ತಾನೆ ಇದ್ದೀನಿ. ಈ ವರ್ಷವೂ ಅಷ್ಟೇ, ಎಕ್ಸಾಮ್ ಬರೆಯುವಾಗ ಆ ಹುಡುಗಂದು ಅಪ್ಪ ಇರಲಿಲ್ಲ SLC. ಅವಾಗ ಅವರಪ್ಪ ನನಗೆ ಫೋನ್ ಮಾಡಿ ಹೇಳಿದ್ರು, ನನ್ನ ಮಗನ ತಗೊಂಡು ಶಾಲೆ ಬಿಡು ಅಂತ.
ಹ್ಞೂ
ಬಸ್ ಹತ್ರ ಬಿಟ್ಟರೆ ಸಾಕು, ಅವನು ಬಸ್ಸಿಂದ ಹೋಗ್ತಾನೆ ಅಂತ. ಆದರೂ ಹೋಗಿ ಬೈಕ್ ತೊಗೊಂಡೋಗಿ ಹೊಳೆ ದಾಟಿ ಅವನು ಬಂದಿದ್ದ ತೆಪ್ಪದಲ್ಲಿ. ಮತ್ತು ಅವನು ತಂದು ಶಾಲೆ ಇದಕ್ಕೆ ಬಿಟ್ಟೆ ಬಸ್ ಸ್ಟ್ಯಾಂಡಿಗೆ. ಮತ್ತು ಅಲ್ಲಿ ಬಾಳೆಹೊನ್ನೂರಿಗೆ ಹೋಗಿ ಎಕ್ಸಾಮ್ ಬರ್ದ, ಪಾಸಾದ ಮಾತ್ರ ಅವನು.
ಹಾಗೆ 2015ರಲ್ಲಿ ಅಷ್ಟೇ SLC Nirmala ಕಾನ್ವೆಂಟಲ್ಲಿ ಓದ್ತಿದ್ದ ಒಬ್ಬ, ಅವನು ಅಷ್ಟೇ ಬನ್ನೂರಿಂದ ಬರ್ತಾಯಿದ್ದ. ಅವನಿಗೂ ಎಕ್ಸಾಮ್ ಟೈಮಲ್ಲಿ ಸೊಂಟ ಹಿಡ್ದಂಗೆ ಆಗಿತ್ತು. ಆವಾಗ ಅವನು 3 ದಿನ ಪಬ್ಲಿಕ್ ಎಕ್ಸಾಮ್ ಇತ್ತು. ಆ ಟೈಮಲ್ಲಿ ಅವನು ಕರ್ಕೊಂಡೋಗಿ ಎಕ್ಸಾಮ್ ಬರ್ಸಿ ತಂದು ಬಿಟ್ಟಿದ್ದೀನಿ. ಅವ್ರ ಮನೇಲಿ ಒಂದು ಗ್ಲಾಸ್ ನೀರು ಕುಡ್ದಿಲ್ಲ ನಾನು, ಅವ್ರ ಮನೆ ಒಳಗೆ ಹೋಗಿಲ್ಲ. ಆದರೆ ಮಕ್ಕಳು ಅಂತೇಳಿ ನನಗೆ ತುಂಬ ಪ್ರೀತಿ. ಅವನು ಈಗ BCA ಮಾಡ್ತಿದ್ದಾನೆ. ಫೋನ್ ಮಾಡ್ತಾನೆ ಡೈಲಿ, ನಾನು ಮಾತಾಡ್ತೀನಿ, ಅವನು ಮಾತಾಡ್ತಾನೆ. ಎಲ್ಲರೂ ಹೇಳೋದು ಒಂದೇ, ಬೇಗ ಮದುವೆಯಾಗಿ ಮದುವೆಯಾಗಿ.
ಈಗ ನಿಮ್ಮ ಮದುವೆಗೆ ಇಡೀ ನಮ್ಮ ಮಲೆನಾಡು ಭಾಗದಲ್ಲಿ ಏನು ಬಾಳೆಹೊನ್ನೂರು ಆಗಿರ್ಬೋದು, ಮಾಗುಂಡಿ ಆಗಿರ್ಬೋದು, ಗಬ್ಗಲ್ ಆಗಿರ್ಬೋದು, ಹಂಪಿ ಆಗಿರ್ಬೋದು, ಜಕ್ನಕ್ಕಿ ಆಗಿರ್ಬೋದು, ಹೂಗೆರೆ ಆಗಿರ್ಬೋದು, ಬಿಕ್ಕರ್ಣೆ ಆಗಿರ್ಬೋದು, ಇನ್ನಿತರ ಏನು ಸಣ್ಣ ಸಣ್ಣ ಗ್ರಾಮಗಳಲ್ಲಿ ನೀವು ನಿಮ್ಮನ್ನ ಎಲ್ಲರೂ ಪರಿಚಯ ಪಡ್ತಾರೆ. ಅವ್ರದ್ದೆಲ್ಲ ಬಾಯಲ್ಲಿ ಕೇಳೋದು ಫಸ್ಟ್ ರಫೀಕ್ ಅವರಿಗೆ ಮದುವೆ ಆಗಬೇಕು, ಫಸ್ಟ್ ರಫೀಕ್ ಅವರಿಗೆ ಮದುವೆ ಆಗಬೇಕು ಅಂತ ಹೇಳ್ತಾರೆ. ಅದು ಯಾಕೋಸ್ಕರ ಹಂಗೆ ನಿಮ್ಮನ್ನ ಪೀಡಿಸ್ತಾರೆ?
ನಾನು ಏಕಾಂಗಿ ಆಗಿದ್ದೀನಲ್ಲ, ಒಬ್ಬರು ಬಂದರೆ ಇಬ್ಬರು ಇರ್ತೀವಿ, ಆವಾಗ ನಮ್ಮದು ಕಷ್ಟ ಎಲ್ಲ ದೂರ ಆಗುತ್ತೆ ಅಂತ ಅವರ ಅನುಭವ.
ಹಾ
ನಮ್ಮ ಅನುಭವ ಹಾಗೆ ಇಲ್ಲ.
ಹಾ
ನಮ್ಮ ಮನೆಯವ್ರನ್ನಾಗಲಿ ಅಕ್ಕನಾಗಲಿ ತುಂಬ ಪ್ರೀತಿ ಮಾಡ್ತಿದ್ದೆ.
ಹಾ.
ಅದು ಇನ್ನೊಂದು ಸರಿ ಹುಟ್ಟಿ ಬರೋಕ್ಕೆ ನಾವೀಗ ಆಗಲ್ಲ. ಅದಕ್ಕೋಸ್ಕರ ಆ ನೆನಪಲ್ಲೇ ಇದ್ದೀನಿ ನಾನು. ಅದು ಬೇರೆಯವ್ರಿಗೆ ಅರ್ಥ ಆಗಲ್ಲ. ಹೇಳಕ್ಕೆ ಹೋದರೆ ಹೇಳ್ತಾರೆ ಅವರು, ಅವನೊಬ್ಬಲ್ಲ, ಅವನಿಗೇನಾಗಬೇಕು ಅಂತ. ಅವ್ರಿಗೆ ಆ ರೀತಿ ಆಗ್ಬೇಕಂದ್ರೆ ನಾನು ಹೇಳಲ್ಲ, ಬಯಸೋದು ಇಲ್ಲ. ಅವ್ರು ನಮ್ಮ ಮನಸ್ಸನ್ನು ಅರ್ಥ ಮಾಡ್ಕೋಬೇಕಷ್ಟೆ. ಅರ್ಥ ಮಾಡ್ಕೊಳ್ಳೋದಿದ್ದವ್ರು ಸುಮಾರು ಜನ ಇದ್ದಾರೆ. ಮಕ್ಕಳನ್ನೇ ಕರ್ಕೊಂಡು ಹೋಗೋದು ಬೇರೆ ಥರ ಮಾತಾಡೋದು ಇದೆ. ಅದನ್ನು ಒಂದು ಮಕ್ಕಳನ್ನ ಕರ್ಕೊಂಡು ಹೋಗಲ್ಲ, ನಾನು 100 ಮಕ್ಕಳನ್ನು ಕರ್ಕೊಂಡು ಹೋಗ್ತೀನಿ. ಯಾರನ್ನೂ ನಾನು ಭೇದ ಭಾವ ಮಾಡಿಲ್ಲ ಇಷ್ಟು ತನಕ. ಮಕ್ಕಳಂದರೆ ತುಂಬ ಪ್ರೀತಿ ನನಗೆ.
ಈಗ ಮಕ್ಕಳಿಗೆಲ್ಲ ಇಷ್ಟೆಲ್ಲ ನೀವು ಮಾಡ್ತೀರಾ, ಅವ್ರ ಪೇರೆಂಟ್ಸ್ ಏನು ಹೇಳ್ತಾರೆ ಸರ್ ನಿಮಗೆ?
ಹೇಳ್ತಾರೆ ಅವನು ಒಳ್ಳೆಯ ಜನ, ಅವನಿಗೊಂದು ಮದುವೆ ಒಂದು ಆದರೆ ಒಳ್ಳೆಯದು ಅಂತಲೇ ಅವರು ಹೇಳೋದು. ಮಕ್ಕಳು ಅಷ್ಟು ಹೇಳೋದು, ಮಕ್ಕಳು ಪೇರೆಂಟ್ಸ್ ಹೇಳೋದು, ಒಂದು ಮದುವೆ ಆಗಿ ಒಂದು ಆಗಿದೆಯಲ್ಲ ಅಂತ ನಾನು ಹೇಳೋದು, ಇಲ್ಲ ಇನ್ನೊಂದು ಆಗ್ಬೇಕು ನೀವು ಅಂತ. ಒಂದಾಗಿ ದುಃಖದ ಮರೆಯೋಕ್ಕೆ ಇನ್ನೊಂದು ಆಗಲೇಬೇಕು ಅಂತ.
ನಿಮ್ಮ ಖುಷಿಯ ಕ್ಷಣ ಅಂದರೆ ಯಾವ ಸರ್?
ಖುಷಿ ಅಂತೇಳಿ ಅಕ್ಕ ಇರುವಾಗ ಜೊತೆಯಲ್ಲಿ
ತುಂಬ ಖುಷಿ.
ಅಕ್ಕ ನಾ ಬರೋ ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಟು ಕೊಡ್ತಾಯಿದ್ರು, ಊಟ ಆಗಲಿ ಕಾಫಿ ಆಗಲಿ. ಆ ಹೆಂಡ್ತಿ ಬಂದರೂ ನಾನು ಅಕ್ಕನ ಹತ್ರನೇ ಕೇಳ್ತಾಯಿದ್ದೀನಿ. ಹೆಂಡ್ತಿ ಇದ್ರೂ ಹೆಂಡ್ತಿ ಹತ್ರ ಕೇಳ್ತಿರ್ಲಿಲ್ಲ, ಅಕ್ಕನ ಹತ್ರನೇ ಕೇಳ್ತಿರ್ಲಿಲ್ಲ. ಅಕ್ಕ ಎಲ್ಲ ರೆಡಿ ಮಾಡಿ ಟೇಬಲ್ ಇಡ್ತಿದ್ರು, ಏನು ಕಮ್ಮಿ ಮಾಡ್ತಿರ್ಲಿಲ್ಲ ಅವರು. ಒಂದೊಂದು ಸಲ ರೂಮಲ್ಲಿ ಕೂತು ಹಾಳಾಗ್ತಿತ್ತು. ನಾನು ರಾತ್ರಿ ನಿದ್ದೆ ಬರಲ್ಲ, ಅವಾಗ ಅಕ್ಕಂದೇ ನೆನಪಾಗೋದು ಜಾಸ್ತಿ.
ಅಕ್ಕ ಮಗು ಥರ ನೋಡಿದರು ನಾನು. ಆ ಕ್ಷಣ ಇನ್ನು ಮರೆಯೋಕ್ಕೂ ಆಗಲ್ಲ, ನೆನಪು ಮಾತ್ರ.
ನಿಮ್ಮ ತುಂಬ ನೋವಿನ ಕ್ಷಣ ಯಾವುದು?
ನೋವಿದ್ದು ಮನೆಯವರು ಹುಷಾರಿದ್ದಾಗ ಮಂಗಳೂರು ಹೋಗೋದು ಬರೋದು, ಅದೇ ನೋವಿನ.
ತುಂಬ ಖರ್ಚು ಮಾಡಿಬಿಟ್ರೆ
ಹ್ಞೂ.
ಇದರ ನಡುವೆ ಒಂದು ಸಮಾಜ ಸೇವೆ, ಮನೆಯಲ್ಲಿ ತುಂಬ ಸಮಸ್ಯೆಗಳಿದ್ರು ಅದನ್ನು ನೋಡಿದೆ, ಮಕ್ಕಳಿಗೋಸ್ಕರ ನಿಮ್ಮ ಜೀವನವನ್ನು ಮುಡುಪಾಗಿಟ್ಕೊಂಡು ಈಗಲೂ ಸಮೇತ ನೀವು ನಿರಂತರವಾಗಿ ಸೇವೆ ಕೊಡ್ತಾನೆ ಇದ್ರಿ. ಈಗ ಶಾಲೆಯ ಏನು ಮುಖ್ಯ ಉಪಾಧ್ಯಾಯರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಏನು ಹೇಳ್ತಾರೆ ಸರ್?
ಅವ್ರು ತುಂಬ ಇದು ಮಾಡ್ತಾರೆ, ತುಂಬ ಹೊಗಳ್ತಾರೆ ನನಗೆ. ಮುಂದ್ಗಡೆಯಿಂದ ಹಿಂದ್ಗಡೆಯಿಂದ ಸಪೋರ್ಟ್ ಆಗಿದೆ ಅವರು. ಅವ್ರು ಹೇಳೋದು ಒಂದೇ, ಮದುವೆ ಒಂದಾಗಿ ಬೇಗ ಅಂತ.
ಎಲ್ಲ ನಿಮ್ಮ ಮದುವೆಯಿಂದ ಬಿದ್ದುಬಿಟ್ಟಿಯಾರ ನೀವು
ಹ್ಞೂ.
ಮದುವೆ ಆಗಿ ಅಂತ.
ಹ್ಞೂ.
ಅದೇ ರೀತಿ ನಮ್ಮ National media Karnataka ದಿಂದ ನಿಮಗೆ ಬೇಗನೆ ಮದುವೆ ಆಗಲಿ ಅಂತ ನಾವು ಹಾರೈಸ್ತೀವಿ, ನಮ್ಮ ವೀಕ್ಷಕರು ಹಾರೈಸ್ತಾ ಇದ್ದಾರೆ. ನಮ್ಮ ವೀಕ್ಷಕರಿಗೆ ಏನು ಹೇಳಕ್ ಬಯಸ್ತೀರಾ ಸರ್ ಈ ಸಂದರ್ಭದಲ್ಲಿ?
ನ್ಯಾಷನಲ್ ಮೀಡಿಯಾದವರು ನನ್ನನ್ನು ಗುರುತಿಸಿ ಇಲ್ಲಿಗೆ ಬಂದಿದ್ದಕ್ಕೆ ಅವರಿಗೆ ತುಂಬ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಅವರಿಗೆ ಎಲ್ಲ ಒಳ್ಳೆಯದೇ ಆಗಲಿ ಅಂತ ಬಯಸ್ತೀನಿ.
ವ್ಯಾಪ್ತಿಯಲ್ಲಿರುವಂತಹ ರಫೀಕ್ ಇವರು ಉತ್ತಮ ಸಮಾಜ ಸೇವಕರಾಗಿದ್ದು ಉತ್ತಮ ಸಮಾಜ ಸೇವಾ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಸರ್ಕಾರಿ ಶಾಲೆಗಳನ್ನು ಗುರುತಿಸಿ ಆ ಶಾಲೆಗಳಿರುವಂತಹ ಮಕ್ಕಳಿಗೆ ಕಲಿಕೋಪಕರಣಗಳನ್ನು ಒದಗಿಸ್ತಾ ಇದ್ದಾರೆ. ಇಂತಹ ಈ ಸಮಾಜ ಸೇವೆಯ ಕಾರ್ಯವು ಇನ್ನು ಮುಂದೆಯೂ ಉತ್ತಮವಾಗಿ ನಡೆಯಲು ಬೇಕಾದ ಎಲ್ಲ ಆಶೀರ್ವಾದಗಳನ್ನು ಭಗವಂತನು ಅವರಿಗೆ ನೀಡಲಿ ಎಂದು ಈ ಸಮಯದಲ್ಲಿ ನಮ್ಮ ಶಾಲೆ SDMC ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕ ವೃಂದದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ನಿಮ್ಮ ಹೆಸರು madam?
Pushpalatha.
Pushpalatha. Okay, thank you.
ಇದ್ದಾರೆ. ಯಾವಾಗಲೂ ಕೂಡ ಅವರ ಒಂದು ಸಮಾಜ ಸೇವೆ ಆಗಲಿ, ಯಾವುದೇ ಆಗಲಿ, ಯಾವುದೇ ಫಂಕ್ಷನ್ ಆಗಲಿ, ಮಕ್ಕಳಿಗೆ ಅವರಿಗೆ ಸಿಹಿಯನ್ನು ವಿತರಣೆ ಮಾಡ್ತಾರೆ. ಅದೇ ರೀತಿ ಊಟವನ್ನ ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ ಒಂದು ದಿನ. ಎಲ್ಲರೂ ಕೂಡ ಹೀಗೆ ಅವರ ಒಂದು ಸೇವೆ ಮುಂದುವರಿಲಿ, ಅವರಿಗೆ ಆಯುಷ್ಯ ಆರೋಗ್ಯ ಕೊಡ್ಲಿ ಅಂತ ಹೇಳ್ತಾ ನಮ್ಮ ಶಾಲೆಗೆ ಒಂದು ಚಿಕ್ಕ ಒಂದು ಕಿರು ಸನ್ಮಾನವನ್ನು ಮಾಡ್ತಿದ್ದೀನಿ.